ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ಗಾಡಿ ಕಳಿಸುವಂತ ವ್ಯವಸ್ಥೆ ಪಾರ್ಟಿ ಮಾಡೈತಿ. ಪಾರ್ಟಿ ಒಳಗ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಹನುಮಂತ್ ಕೊರೂರ್ ಅವರಾಗ್ಲಿ, ನಮ್ಮ ಪಕ್ಷದ ಕಾರ್ಯಕರ್ತರ,
ಒಂದು ನೂರು ವರ್ಷದ ಒಂದು ಮಹಾತ್ಮ ಗಾಂಧೀಜಿಯವರ ಒಂದು ಆ ಸವಿ ನೆನಪಿಗಾಗಿ ಬೃಹತ್ ಸಮಾವೇಶವನ್ನು ಇವತ್ತ ನಾವು ಇಟ್ಟುಕೊಂಡಿದ್ದೇವೆ.
ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ಕುಂದಾನಗರಿಯಾದ ಬೆಳಗಾವಿ ಜಿಲ್ಲೆಯಲ್ಲಿ ಗಾಂಧಿ ಭಾರತ ಗಾಂಧಿ ಅಧ್ಯಕ್ಷತೆಯ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ನೂರನೆಯ ಸಂಭ್ರಮಾಚರಣೆಯನ್ನು ಇದೇ ತಿಂಗಳು ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಬೃಹತ್ ಜನಸ್ಪಂದನ ಸಮಾವೇಶವನ್ನು ಲಕ್ಷಾಂತರ ಜನಸಾಗರದಲ್ಲಿ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಇದರ ಅಂಗವಾಗಿ ಧಾರವಾಡದ ಎಪ್ಪತ್ನಾಲ್ಕರ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೋರಿ ಹಾಗೂ ಇಸ್ಮಾಯಿಲ್ ತಮಾಟ್ಗರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರಾದ ತವನಪ್ಪ ಅಷ್ಟಗಿ ಮತ್ತು ಯುವ ಮುಖಂಡರಾದ ಇಮ್ರಾನ್ ಎಲಿಗಾರ್, ಕಾರ್ಯಕರ್ತರಾದ ಮೆಹಬೂಬ್ ಪಠಾಣ್, ಜಾಲೇಗಾರ್, ಹನುಮಂತ್ ಕೊರವರ್, ಶಂಕರ್ ಮುಗುಳಿ, ಆನಂದ್ ಮುಷಣ್ಣವರ್ ಇನ್ನಿತರರು ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಸಹಯೋಗದೊಂದಿಗೆ ಈ ಒಂದು ಸಮಾವೇಶಕ್ಕೆ ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ವಾಹನಗಳಲ್ಲಿ ಧಾರವಾಡ ಜಿಲ್ಲೆಯ ಪಕ್ಷದ ಸಾವಿರಾರು ಬೆಂಬಲಿಗರನ್ನು ಮತ್ತು ಜನರನ್ನು ಬೆಳಗಾವಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಬೃಹತ್ ಜನಸ್ಪಂದನ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ದೀಪಕ್ ಚಿಂಚೋರಿಯವರು ಮಾತನಾಡಿ, ಸಮಾವೇಶಕ್ಕೆ ಹೊರಡುವ ಎಲ್ಲ ಜವಾಬ್ದಾರಿಯನ್ನು ಪಕ್ಷದ ಬ್ಲಾಕ್ ಅಧ್ಯಕ್ಷರು, ಕಾರ್ಯಕರ್ತರು ಇನ್ನೂ ಅನೇಕರು ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ಶ್ರಮ ವಹಿಸಿದ್ದಾರೆ. ಇದರಲ್ಲಿ ನಾವು ನೆಪಕ್ಕೆ ಮಾತ್ರ ಇದ್ದೇವೆ, ನಮ್ಮದೇನು ಶ್ರಮವಿಲ್ಲ ಎಂದು ಕಾರ್ಯಕರ್ತರ ಕಾರ್ಯವೈಖರಿಯನ್ನು ಹೊಗಳಿದರು. ಅಷ್ಟೇ ಅಲ್ಲದೆ ಮತ್ತೋರ್ವ ಕಾಂಗ್ರೆಸ್ ಮುಖಂಡರಾದ ತವನಪ್ಪ ಅಷ್ಟಗಿಯವರು ಸಹ ಈ ಸಮಾವೇಶ ನಡೀತಾ ಇರೋದು ನಮಗೆ ಹರ್ಷದಾಯಕವಾಗಿದೆ ಎಂದು ತಮ್ಮ ಅನಿಸಿಕೆಯನ್ನ ಹೇಳಿದರು. ಹಾಗಾದರೆ ವೀಕ್ಷಕರೇ, ಧಾರವಾಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ನೀಡಿರುವಂತಹ ಅಭಿಪ್ರಾಯಗಳನ್ನು ನಮ್ಮ S N T V Kannada news ಚಾನೆಲ್ನಲ್ಲಿ ನೋಡಿಕೊಂಡು ಬರೋಣ ಬನ್ನಿ.
ನಾವು ಧಾರವಾಡ ಎಪ್ಪತ್ನಾಲ್ಕನೇ ಕ್ಷೇತ್ರದಿಂದ ಸುಮಾರು ಮುನ್ನೂರ ಐವತ್ತು ಗಾಡಿ ಆಲ್ರೆಡಿ ಆನ್ the way ಇದಾವ.
ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ಗಾಡಿ ಕಳಿಸುವಂತ ವ್ಯವಸ್ಥೆ ಪಾರ್ಟಿ ಮಾಡೈತಿ. ಪಾರ್ಟಿ ಒಳಗ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಹನುಮಂತ್ ಕೊರೂರ್ ಅವರಾಗ್ಲಿ, ನಮ್ಮ ಪಕ್ಷದ ಕಾರ್ಯಕರ್ತರಾದಂಥ ಮೆಹಬೂಬ್ ಪಠಾಣ್, ನಮ್ಮ ಭೂಷಣ್ ಅವರ ಆನಂದ್ ಮತ್ತು ಶಂಕರ್ ಮುಗುಳಿ, ಕಾರ್ಯಕರ್ತರಿಂದ ಕಾರ್ಯಕರ್ತರು ಎಲ್ಲರೂ ಹೊಂಟಾರ. ಇದರ ಮೇನ್ ಪಾತ್ರ ಕಾರ್ಯಕರ್ತರದ ಐತಿ. ನಾಮ್ಗೆ ವಾಸ್ತೆ ನಮ್ಮ ಹೆಸರು, ಆದ್ರ ಕಾರ್ಯಕರ್ತರದ ಐತಿ. ಜನ ಬಾಳ ಬೆಂಬಲ ಕೊಟ್ಟಾರ ಇದಕ್ಕೆ. ಉದಾಹರಣೆಗಾಗಿ ಈಗ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡ್ಲಿಕ್ಕೆ ಕಾರಣೀಭೂತರಾದಂತ ನಮ್ಮ ಸರ್ಕಾರ, ಅವ್ರು ಸುದೇಕ್ ಪ್ರತ್ಯೇಕ ಮಹಾನಗರ ಪಾಲಿಕೆದವರು ಸ್ವಯಂ ಇಚ್ಛೆಲಿಂದ ಬಂದು ಇವತ್ತ ಒಂದ್ ಹತ್ತು ಗಾಡಿ ಜನ ಹೊಂಟ. ಅಂದ್ರ ಜನರಿಂದ ಮುಂಚೆ ಹೆಂಗಿತ್ತಲ್ಲ ಬಾಪೂಜಿ ಭಾರತ, ಅಂಬೇಡ್ಕರ್ ಸಂವಿಧಾನ, ಆ ಭಾರತ ಇವತ್ತು ನಾವು ಧಾರವಾಡದ ಜನತೆ ತೋರ್ಸಕ.
ನಿನ್ನೆ ಇವ್ರು ಪ್ರಹ್ಲಾದ್ ಜೋಶಿ ಅವರು ಏನ್ ಹೇಳಿದ್ರು ನಿನ್ನೆ ಸ್ಟೇಟ್ಮೆಂಟ್ ಒಳಗ, ಇದು ಸಮಾವೇಶ ಮಾಡ್ತಾರೆ ನಕಲಿ ಕಾಂಗ್ರೆಸ್ನವ್ರು ಇವರು, ಅಸಲಿ ಕಾಂಗ್ರೆಸ್ನವ್ರು ಅಲ್ಲ.
ಇಲ್ಲ, ಅವ್ರಿಗೆ ಇನ್ಫಾರ್ಮೇಶನ್ ಏನೈತಿ ಗೊತ್ತಿಲ್ಲ. ಮಂತ್ರಿಗಳವರು ಕಾಂಗ್ರೆಸ್ ನಕಲಿ ಅಂತ ಅವ್ರು ತಿಳ್ಕೊಂಡಿರ್ಬೋದು. ಆದ್ರ ನಮ್ದು ಅಸ್ಲಿ ಮಹಾತ್ಮ ಗಾಂಧಿ ಕಾಂಗ್ರೆಸ್ಸು, ಎರಡನೇದ್ದು ನಮ್ಮದು ಅಸ್ಲಿ ಗೋಡ್ಸೆ ಅಲ್ಲ. ಜೋಶಿ ಅವ್ರದ್ದು ಅಸ್ಲಿ ಗೋಡ್ಸೆ, ನಕಲಿ ಮಹಾತ್ಮ ಗಾಂಧಿ ಅವರು. ಅಸ್ಲಿ ಗೋಡ್ಸೆ ನಾಮಕೆ ವಾಸ್ತೆ ಬಾಪೂಜಿ ಮತ್ತ ಅಂಬೇಡ್ಕರ್ಗ ಇದು ಮಾಡ್ತಾರೆ. ಮತ್ ನಕಲಿ ಅಸ್ಲಿ ಯಾರು ಇವತ್ ಜನ ಬರ್ತಾರಲ್ಲ, ಗೊತ್ತಾಗ್ಬಿಡ್ತೈತಲ್ಲ. ಪ್ರತಿ ಸವಾಲ ಜೋಶಿ ಅವ್ರಿಗೆ ಹೇಳ್ತೀನಿ, ಅಧಿಕಾರದ ಮದ ಬಾಳ ಏರೈತಿ. ಜನ ಒಂದು ಟಾಸ್ನಿ ಚುಚ್ಚಿದ್ರ ಅಂದ್ರ ಮತ್ ಲೆವೆಲ್ ಬರ್ತಾರೆ.
ಮಹಾತ್ಮ ಗಾಂಧೀಜಿಯವರ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಒಂದು ನೂರು ವರ್ಷಗಳ ಹಿಂದೆ, ಅಂದ್ರೆ ಹತ್ತೊಂಬತ್ ನೂರ ಇಪ್ಪತ್ತಾರರಂದು ಅವರು ಎ I C C ಅಧ್ಯಕ್ಷರಿದ್ದಾಗ ಏನೊಂದು ಸ್ವಾತಂತ್ರ್ಯಗೋಸ್ಕರವಾಗಿ ಏನೊಂದು ಹೋರಾಟವನ್ನ ಕಾಂಗ್ರೆಸ್ ವತಿಯಿಂದ ಮಾಡಿದ್ರು, ಅದಕ್ಕೆ ಒಂದು ನೂರು ವರ್ಷ ತುಂಬಿದಂತ ಈ ಒಂದು ಸಮಯದಲ್ಲಿ ಕಳೆದ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ಇದು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ನಿಗದಿಯಾಗಿತ್ತು. ಆದರೆ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ ಅವರು ಅಕಾಲಿಕ ಮರಣದಿಂದ ಅದು ಇವತ್ತಿನ ದಿವಸ ಎ I C C ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ರಾಹುಲ್ ಗಾಂಧಿಯವರ ಒಂದು ಹಾಗೂ ನಮ್ಮ ಕರ್ನಾಟಕದ ರಾಜ್ಯದಿಂದ ಎಲ್ಲ ಮುಖಂಡರು, ಕಾರ್ಯಕರ್ತರು ಮತ್ತು ದೇಶದಿಂದ ಹಲವಾರು ಇವತ್ತ ಮುಖಂಡರು ಇವತ್ತ ಬೆಳಗಾವದಲ್ಲಿ ಒಂದು ನೂರು ವರ್ಷದ ಒಂದು ಮಹಾತ್ಮ ಗಾಂಧೀಜಿಯವರ ಒಂದು ಆ ಸವಿ ನೆನಪಿಗಾಗಿ ಬೃಹತ್ ಸಮಾವೇಶವನ್ನು ಇವತ್ತ ನಾವು ಇಟ್ಟುಕೊಂಡಿದ್ದೇವೆ. ಈ ಸಮಾವೇಶದಲ್ಲಿ ಇವತ್ತ ಲಕ್ಷಾಂತರ ಮಂದಿ ಇವತ್ತ ಸೇರುವುದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಇವತ್ತ ಇನ್ನೂ ಹೆಚ್ಚು ಗಟ್ಟಿಗೊಳಿಸುವುದಕ್ಕಾಗಿ ಇದೊಂದು ವೇದಿಕೆ ಅಂತ ನಾನು.
ಸರ್, ಮತ್ತೆ ಈಗ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಇದು ನಕಲಿ ಕಾಂಗ್ರೆಸ್ ಮತ್ತು ನಕಲಿ ಗಾಂಧಿವಾದಿಗಳು ಸೇರಿ ಮಾಡ್ತಾ ಇರುವಂತಹ ಸಮಾವೇಶ, ಇದು ಯಶಸ್ವಿ ಆಗುವುದಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ.
ನೋಡ್ರಿ, ವಿರೋಧ ಪಕ್ಷದವ್ರು ಏನೇ ಹೇಳ್ತಿರ್ತಾರ, ಅಲ್ಲಲ್ಲ, ಈ ವಿರೋಧ ಪಕ್ಷದವ್ರು ಏನೇನೋ ಹೇಳ್ತಿರ್ತಾರ.
ಇದಕ್ಕೆ ತಮ್ಮ ಪ್ರತಿಕ್ರಿಯೆ
ಮಹಾತ್ಮ ಗಾಂಧೀಜಿ ಅವ್ರು ಇವತ್ತ ಹತ್ತೊಂಬತ್ ನೂರ ಇಪ್ಪತ್ತಾರರೊಳಗೆ ಇದನ್ನ ಎ I C C ಅಧ್ಯಕ್ಷರದ್ದು ಸುಳ್ಳ, ಅವಾಗ ಮೀಟಿಂಗ್ ಮಾಡಿದ್ದು ಸುಳ್ಳ, ಅದನ್ನ ನೆನಪಿಸಾಕತ್ತದ್ ಇವತ್ತು ಸುಳ್ಳ. ಅವ್ರ ಏನೇನಾರ ಮಾತಾಡಿದ್ರೆ
ಅವ್ರಿಗೆ ಉತ್ತರ ಸ- ಸಮಾವೇಶ ಮುಖಾಂತರ ತಿಳ್- ತಿಳಿಸ್ತಾ ಇದ್ರಿ.
ಅವ್ರಿಗೇನೈತಲ್ಲ, ಈಗ ಈ ಸಮಾವೇಶದ ಮುಖಾಂತರ ಇವತ್ತ ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರು ಅದನ್ನ ಉತ್ತರಿಸ್ತಾರೆ.
ಸಮಾವೇಶದ ಕೆಲವೊಂದಿಷ್ಟು ದೃಶ್ಯಗಳನ್ನ ನಮ್ಮ ಎಸ್ ಎನ್ ಟಿವಿ ತಮಗೆ ಈಗ ಪ್ರಸಾರ ಮಾಡ್ತಾ ಇದೆ.
ನಮ್ಮ ಗಾಂಧೀಜಿಯವರು ಹೇಳ್ತಾರೆ, ಎಲ್ಲೆಲ್ಲ ಹುಡ್ಕೋದೇನಕ್ಕೆ, ನಮ್ಮ ದೇಶದಲ್ಲೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ, ಬರುವರು ಪದ ಇದ್ದಾರೆ.
ಯಾರ ನೋಡಿರಪ್ಪ ತಮ್ಮ ಗಾಂಧಿ ಮುತ್ತನ್ನ, ಗಾಂಧಿ ಟೆಪ್ಪಿ ಹಾಕಿಕೊಂಡು ಹೋದ ಮುದುಕನ್ನ, ಚಳವಳ ಸಾಬನ ಮಾಡಿದಂತ ಜನರ ಜನಕಣ್ಣ, ಖಾದಿ ಉಡ್ರೋ ಖಾದಿ ತೊಡ್ರೋ ಎಲ್ಲರಿಗೊಂದವಾ.
ಗಾಂಧೀಜಿಯವರು ಹತ್ತೊಂಬತ್ತು ಐವತ್ತೆರಡನೇ ಇಸ್ವಿ ಒಳಗ ಬೆಳಗಾಂದಲ್ಲಿ ಅಧಿವೇಶನ ಮಾಡಿದ್ರು. ಇವತ್ತಿಗೆ ಒಂದು ನೂರು ವರ್ಷ.